ಸ್ನೇಹಿತರೆ, Krushi sampda ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ. ಈಗ ಶುಂಠಿ ಬೆಳೆಗಳಲ್ಲಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚಾನೆಚ್ಚು ಶುಂಠಿ ಬೆಳೆಗಳಿಗೆ ಕಾಡುತ್ತಿರುವ ರೋಗ ಯಾವುದಪ್ಪ ಅನ್ನೋದಾದರೆ ಸ್ನೇಹಿತರೆ, ಈ ಶಿಲೀಂಧ್ರ ರೋಗ ಸ್ನೇಹಿತರೆ. ಈ ಶಿಲೀಂಧ್ರ ರೋಗ ಯಾವ ಕಾರಣಕ್ಕೆ ನಮ್ಮ ಶುಂಠಿ ಬೆಳೆಗಳಿಗೆ ಇದು ಬರ್ತೈತಿ, ಬಂದರೆ ನಮ್ಮ ಶುಂಠಿ ಬೆಳೆಗಳಲ್ಲಿ ಯಾವ ರೀತಿ ಹಾನಿ ಉಂಟು ಮಾಡ್ತೈತಿ, ಈ ಶುಂಠಿ ಬೆಳೆಗಳಲ್ಲಿ ಯಾವ ಲಕ್ಷಣಗಳಿಂದ ಈ ಶಿಲೀಂಧ್ರ ರೋಗ ಕಂಡು ಬರ್ತೈತಿ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ರೋಗ ಕಂಡು ಬಂದಾಗ ನಾವು ಯಾವ ರೀತಿ ಔಷಧಿಗಳನ್ನ ಸಿಂಪಡಣೆ ಮಾಡಬೇಕು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ರೋಗಕ್ಕೆ ಯಾವ ರೀತಿ ಯಾವ ಔಷಧಿಗಳನ್ನ ಸಿಂಪಡಣೆ ಮಾಡಬೇಕೆಂಬುದನ್ನು ಈ ವಿಡಿಯೋ ಕೊನೆ ಭಾಗದಲ್ಲಿ ತೋರಿಸಿದ್ದೇನೆ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಶುಂಠಿ ಬೆಳೆಗಳಲ್ಲಿ ಈ ಶಿಲೀಂಧ್ರ ರೋಗ ಯಾವ ಕಾರಣಕ್ಕೆ ಬರ್ತೈತೆ ಅನ್ನೋದನ್ನು ಮೊದಲು ತಿಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಶಿಲೀಂಧ್ರ ರೋಗ ಎಂಬುದು ಸ್ನೇಹಿತರೆ ಹೆಚ್ಚಾನೆಚ್ಚು ಜೂನ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಜಾಸ್ತಿ ಇದರ ತೀವ್ರತೆ ಕಾಣಸಿಗುತ್ತದೆ ಸ್ನೇಹಿತರೆ. ಇದು ಯಾವ ಕಾರಣಕ್ಕೆ ಶಿಲೀಂಧ್ರ ರೋಗ ಬರ್ತೈತೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಾವು ಸೊಂಟೆ ಬೆಳೆಗಳಲ್ಲಿ ತೇವಾಂಶ ಜಾಸ್ತಿ ಇದ್ದಾಗ, ಭೂಮಿಯಲ್ಲಿ ಹೆಚ್ಚಿನ ನೀರಿನ ಅಂಶ ಇದ್ದಾಗ ಇದು ಬೇರುಗಳಿಗೆ ಅಥವಾ ಗಡ್ಡೆಗಳಿಗೆ ಹೆಚ್ಚಾನೆಚ್ಚು ಈ ಶಿಲೀಂಧ್ರ ರೋಗ ಕಾಣಿಸ್ಕೊಳ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಶಿಲೀಂಧ್ರ ರೋಗ ಇದನ್ನು ಕಂಡ ತಕ್ಷಣ ಈ ನಮ್ಮ ಶುಂಠಿ ಬೆಳೆಗಳಿಗೆ ಬೇಗನೆ ಅದನ್ನು ನಾವು ಹತೋಟಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಸ್ನೇಹಿತರೆ, ಇದು ಬೇಗನೆ ಶುಂಠಿ ಬೆಳೆಗಳನ್ನು ನಾಶ ಮಾಡಿಸುವಂಥ ಕೆಲಸ ಮಾಡ್ತದೆ ಸ್ನೇಹಿತರೆ. ಇದು ಗಡ್ಡೆ ಕೊಳೆ, ಇದರಿಂದ ಹೆಚ್ಚಾನೆಚ್ಚು ಗಡ್ಡೆ ಕೊಳೆ ಕಾಣಿಸ್ಕೊಳ್ತದೆ ಸ್ನೇಹಿತರೆ. ಕಾಣಿಸ್ಕೊಂಡ್ರೆ ಶುಂಠಿ ಬೆಳೆಯ ಇಳುವರಿ ಕಡಿಮೆ ಆಗ್ತದೆ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಎರಡನೇ ಹಂತ ಏನಪ್ಪ ಅನ್ನೋದಾದ್ರೆ ಸ್ನೇಹಿತರೆ, ಹವಾಮಾನ ಸಾಮಾನ್ಯವಾಗಿ ಸ್ನೇಹಿತರೆ ಹೆಚ್ಚು ಮಳೆಯಾದಾಗ, ಹೆಚ್ಚು ತೇವಾಂಶ ಇದ್ದಾಗ ಸ್ನೇಹಿತರೆ, 80% ರಿಂದ 90% ಭೂಮಿ ಒಳಗೆ ತೇವಾಂಶ ಇದ್ದಾಗ ಇದು ಹೆಚ್ಚಿಗೆ ಕಾಣಿಸ್ಕೊಳ್ತೈತಿ ಸ್ನೇಹಿತರೆ. ಮತ್ತು ತಾಪಮಾನ 22 ಡಿಗ್ರಿ ಸೆಲ್ಸಿಯಸ್ಲಿಂದ ಹಿಡಿದು 28 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇದ್ದಾಗ ಸ್ನೇಹಿತರೆ, ಈ ಶಿಲೀಂಧ್ರಗಳು ಹೆಚ್ಚಾನೆಚ್ಚು ಶುಂಠಿ ಬೆಳೆಗಳಲ್ಲಿ ಕಾಣಿಸ್ಕೊಳ್ತಾವೆ ಸ್ನೇಹಿತರೆ. ಮತ್ತು ಹಾಗೆ ಸ್ನೇಹಿತರೆ, ಮೂರನೇ ಹಂತ ಮತ್ತು ಅದರ ಲಕ್ಷಣ ಅನ್ನೋದಾದ್ರೆ, ಈ ಶಿಲೀಂಧ್ರ ರೋಗ ಬರಲಿಕ್ಕೆ ಕಾರಣ ಅನ್ನೋದಾದ್ರೆ ಈ ಬೆಳೆಗಳಲ್ಲಿ ಸ್ನೇಹಿತರೆ, ನೀರಾವರಿ ವಿಧಾನ. ಸ್ನೇಹಿತರೆ, ನೀರಾವರಿ ವಿಧಾನ ಅಂದರೆ ಏನಪ್ಪ ಅನ್ನೋದಾದ್ರೆ ಸ್ನೇಹಿತರೆ, ನಾವು ಈ ಶುಂಠಿ ಬೆಳೆ ನಾಟಿ ಮಾಡಿದಾಗ ನಾವು ಶುಂಠಿ ಬೆಳೆಗೆ ಎಷ್ಟು ಬೇಕು ಅಷ್ಟೇ ನಾವು ನೀರನ್ನ ಕೊಟ್ಟರೆ ಇದು ಈ ಶಿಲೀಂಧ್ರ ರೋಗ ಹೆಚ್ಚಿಗೆ ಕಂಡು ಬರೋದಿಲ್ಲ ಸ್ನೇಹಿತರೆ. ನಾವು ಅವೈಜ್ಞಾನಿಕವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಭೂಮಿಯನ್ನು ಸ್ನೇಹಿತರೆ, ಶುಂಠಿ ಬೆಳೆಯ ಭೂಮಿಯನ್ನು ನಿರಂತರವಾಗಿ ನಾವು ತಂಪು ಮಾಡ್ತಾ ಹೋದ ಹಾಗೆ ಸ್ನೇಹಿತರೆ, ಇದು ಜೂನ್ ತಿಂಗಳಲ್ಲಿ ಹೆಚ್ಚು ಶಿಲೀಂಧ್ರ ರೋಗ ಕಾಣಿಸ್ಕೊಳ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ನಾವು ಶಿಲೀಂಧ್ರ ರೋಗ ನಮ್ಮ ಶುಂಠಿ ಬೆಳೆಗಳಿಗೆ ಕಾಣಿಸಿಕೊಂಡಾಗ ನಾವು ಯಾವ ರೀತಿ ಅದನ್ನು ಯಾವ ಔಷಧಿಗಳಿಂದ ನಾವು ಹತೋಟಿ ಮಾಡಬೇಕೆಂಬುದನ್ನು ಮುನ್ನೋಡೋಣ ಬನ್ನಿ ಸ್ನೇಹಿತರೆ. ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ಈ ಶಿಲೀಂಧ್ರ ರೋಗಕ್ಕೆ, ಈ ಫಂಗಸ್ ರೋಗಕ್ಕೆ ಸ್ನೇಹಿತರೆ, ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಔಷಧಿಗಳು ನಮಗೆ ಯಾವ ರೀತಿ ನಮ್ಮ ಹವಾಮಾನಕ್ಕೆ ತಕ್ಕಂತೆ ನಾವು ಕೃಷಿ ಕೇಂದ್ರಕ್ಕೆ ಭೇಟಿಯಾದಾಗ ನಮಗೂ ಅವರು ಸಲಹೆ ನೀಡಿದಂಥ ಔಷಧಿಗಳು ಯಾವಪ್ಪ ಅನ್ನೋದಾದ್ರೆ ಸ್ನೇಹಿತರೆ, ಸಾಪ್ ಕಾರ್ಬನ್ ಡಿಜಿಎಮ್ ಪ್ಲಸ್ ಟಲ್ವು ಮ್ಯಾಂಕೋಜೆಬ್ ಪ್ಲಸ್ 63 ವ್ಯಾಪ್ ಸ್ನೇಹಿತರೆ. ಇದು ಬಳಸುವ ಪ್ರಮಾಣ ಏನಪ್ಪ ಅನ್ನೋದಾದ್ರೆ 2.5 3 ಗ್ರಾಮ್ ಲೀಟರ್ ನೀರಿಗೆ ಸ್ನೇಹಿತರೆ. ಇದನ್ನು ಯಾವ ರೀತಿ ಬಳಕೆ ಮಾಡ್ಬೇಕು ಅನ್ನೋದಾದ್ರೆ, ಯಾವ ರೋಗಕ್ಕೆ ಅನ್ನೋದಾದ್ರೆ ಸ್ನೇಹಿತರೆ, ಎಲೆ ಚುಕ್ಕಿ ರೋಗ, ಬ್ರೈಟ್ ಮೂಳು ಕೊಳೆ ರೋಗ ಪ್ರಾರಂಭ ಹಂತದಲ್ಲಿ ಸ್ನೇಹಿತರೆ. ವಿಧಾನ ಇದನ್ನು ಯಾವ ರೀತಿ ಸಿಂಪಡಣೆ ಮಾಡಬೇಕು ಅನ್ನೋ ವಿಧಾನ ಸ್ನೇಹಿತರೆ, ಸಸ್ಯದ ಎಲೆ ಮತ್ತು ಕಾಂಡ ಹಾಗೂ ಸಸ್ಯದ ನೆಲದಲ್ಲಿ ಬೇರು ಭಾಗಕ್ಕೆ ಇದನ್ನು ಚೆನ್ನಾಗಿ ತೇವವಾಗುವಂತೆ ಸ್ನೇಹಿತರೆ ಸಿಂಪಡಣೆ ಮಾಡಬೇಕು. ಸ್ನೇಹಿತರೆ, ಈ ಔಷಧಿಗಳನ್ನು ಸರಿಯಾದ ಮಾರ್ಗದರ್ಶನದೊಂದಿಗೆ ಕೃಷಿ ತಜ್ಞರ ಭೇಟಿಯಾಗಿ ಇವುಗಳನ್ನ ಸರಿಯಾದ ಪ್ರಮಾಣದಲ್ಲಿ ಶುಂಠಿ ಬೆಳೆಗಳಿಗೆ ಉಪಯೋಗ ಮಾಡಿದರೆ ಸ್ನೇಹಿತರೆ, ಈ ಶಿಲೀಂಧ್ರ ರೋಗ ಹತೋಟಿಗೆ ಬರ್ತೈತಿ ಸ್ನೇಹಿತರೆ, ಉತ್ತಮ ಲಾಭ ಪಡಿಬೋದು ಸ್ನೇಹಿತರೆ. ಹೀಗಾಗಿ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.